ಸೆಪ್ಟೆಂಬರ್ 3ರಂದು ಗೌರಸಮುದ್ರ ಮಾರಮ್ಮ ಜಾತ್ರೆ ಸಕಲ ಸಿದ್ಧತೆಗೆ ಶಾಸಕ ಎನ್‌ವೈ ಗೋಪಾಲಕೃಷ್ಣ ಸೂಚನೆ. ಮಧ್ಯ ಕರ್ನಾಟಕದ ಶಕ್ತಿ ದೇವತೆ ಮಾರಮ್ಮದೇವಿ ದೊಡ್ಡ ಜಾತ್ರೆ ಸೆಪ್ಟೆಂಬರ್ 3ರ ಮಂಗಳವಾರ ನಡೆಯಲಿರುವ ನಿಮಿತ್ತ ನಗರದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಶನಿವಾರ ನಡೆದ ಜಾತ್ರೆ ಸಿದ್ಧತೆಯ ಪೂರ್ವಭಾವಿ ಸಭೆಯಲ್ಲಿ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಶಾಸಕ ಎನ್‌ವೈ ಗೋಪಾಲಕೃಷ್ಣ ಅವರು ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಜಾತ್ರೆಗೆ ಬರುವ ಭಕ್ತರಿಗೆ ಬೀದಿ ದೀಪ, ಕುಡಿಯುವ ನೀರು, ಸ್ವಚ್ಛತೆ ಸೇರಿದಂತೆ ಅಗತ್ಯ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸುವ ಮೂಲಕ ಜಾತ್ರೆ ಯಶಸ್ವಿಯಾಗುವಂತೆ ಅಧಿಕಾರಿಗಳು ಅಗತ್ಯ ಮುಂಜಾಗ್ರತಾ ಕ್ರಮ ಕೈಗೊಳ್ಳುವಂತೆ ಮೊಳಕಾಲ್ಮೂರು ಶಾಸಕ ಎನ್‌ವೈ ಗೋಪಾಲಕೃಷ್ಣ ಅವರು ತಾಕೀತು ಮಾಡಿದರು. ಜಾತ್ರೆಗಳಲ್ಲಿ ಭಕ್ತರು ಹುಂಡಿಗೆ ಹಾಕುವ ದುಡ್ಡಿನಲ್ಲಿ ಇಂತಿಷ್ಟು ಆದರೂ ಆ ದೇವಾಲಯಗಳ ಅಭಿವೃದ್ಧಿಗೆ ಹಣ ಬಳಸಬೇಕು. ಇನ್ನು ಮುಜರಾಯಿ ಇಲಾಖೆಯವರು ಬ್ಯಾಂಕ್ನಲ್ಲಿ ಕೋಟಿಗಟ್ಟಲೆ ಎಫ್ಡಿ ಮಾಡ್ತಾರೆ ಅಂತ ಏನೇ ಹೇಳಲಿ, ಭಕ್ತರ ಹಣದಲ್ಲಿ ಯಾತ್ರಿ ನಿವಾಸ, ಶೌಚಾಲಯ ಹೀಗೆ ದೇವಾಲಯಗಳಿಗೆ ಬೇಕಾದ ಸೌಲಭ್ಯಗಳನ್ನು ಕಲ್ಪಿಸಬೇಕು. ಆದರೆ ನೀವು ಕೇವಲ 20 ಲಕ್ಷದಲ್ಲಿ ಜಾತ್ರೆ ಮುಗಿಸುವುದು, ಕೋಟಿಗಟ್ಟಲೆ ಹಣ ಬ್ಯಾಂಕ್ನಲ್ಲಿ ಇಡುವುದು ವಿಪರ್ಯಾಸ. ಜಾತ್ರೆ ನಡೆಯುವ ಸ್ಥಳದಲ್ಲಿ ಜಕಾತೆ ವಸೂಲಿ ಮಾಡಬಾರದು. ಇದರಿಂದ ಜಾತ್ರೆಯಲ್ಲಿ ಟ್ರಾಫಿಕ್ ಉಂಟಾಗಿ ಕಿರಿಕಿರಿ ಉಂಟಾಗುತ್ತದೆ ಅಂತ ತಿಳಿಸಿದರು. ಈ ಪೂರ್ವಭಾವಿ ಸಭೆಯಲ್ಲಿ ತಹಶೀಲ್ದಾರ್ ರೆಹಮಾನ್ ಪಾಷಾ, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ EO Shashidhar, AE Kavya, BEO KS Suresh, KSRTC ವ್ಯವಸ್ಥಾಪಕ ಪ್ರಭು, ಸಮಾಜ ಕಲ್ಯಾಣ ಅಧಿಕಾರಿಗಳು, ಬಿಸಿಎಂ ಅಧಿಕಾರಿಗಳು, ಲೋಕೋಪಯೋಗಿ ಅಧಿಕಾರಿಗಳು ವಿಜಯ್ ಭಾಸ್ಕರ್, ತಳಕು ಬೆಸ್ಕಾಂ ಅಧಿಕಾರಿ ಮಮತಾ ಹಾಗೂ ಸಾರ್ವಜನಿಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಚಂದ್ರಪ್ರಕಾಶ್, ಮೊಳಕಾಲ್ಮೂರು.
ಭಕ್ತಾದಿಗಳಿಂದ ಬಂದಿರತಕ್ಕಂಥದ್ದು, ಭಕ್ತಾದಿಗಳು ವಿನಿಯೋಗ ಮಾಡಲಿಕ್ಕೆ ಬ್ಯಾಂಕ್ನಲ್ಲಿ ಏನು, what is the use? Making such a huge amount in the bank. ಈಗ ಇವೆಲ್ಲ ಮಾಡ್ತಿರೋದೆಲ್ಲ that is depending upon the interest ಕೊಟ್ಟಿರೋದು ಅಲ್ಲ. ಮತ್ತು ಅದು ಬಂದಿರೋ ದುಡ್ಡಲ್ಲಿ ನಾವು ಏನಪ್ಪ ಇದು ವ್ಯಾಪಾರ ಬಿಡು, ನಮ್ಗಂತೂ ಅಲ್ಲ, ಹೋಗ್ಲಿ, ಯಾವ್ದಕ್ಕ ಎಷ್ಟು?
ಅಲ್ಲ, ಫೋನ್ ಲಿಂಕ್ ಏನಿಲ್ಲ.
2 ಕೋಟಿ?
ಸರ್, 2,45,24,000.
ಅಲ್ಲ, ನಾವು ಬೇರೆ ಉಪಯೋಗಿಸೋದು, ನಾವು ವೇಸ್ಟ್ ಮಾಡಿ ಅಂತ ಹೇಳಲ್ಲ. ಅಟ್ಲೀಸ್ಟ್ ದೇವಸ್ಥಾನದ ಸುತ್ತಮುತ್ತ ಇರ್ತಕ್ಕಂಥ ವ್ಯವಸ್ಥೆಗಾದ್ರೂ ಗೆಸ್ಟ್ ಹೌಸು ಒಂದು ಸಣ್ಣದು ಎರಡು ಮೂರು ಅಫಿಷಿಯಲ್ಸ್ ಅವ್ರು ಯಾರು ಹೋದ್ರೆ ನಾವು
ಸರ್, ಅದಕ್ಕೆ ಹೆಂಗಿದೆ ಅಂದ್ರೆ ಸರ್, KC ಸಾಹೇಬ್ ಅಡ್ಮಿನಿಸ್ಟ್ರೇಟರ್ ಆಗಿರ್ತಾರಲ್ಲ ಸರ್, ಇವರು ಡೆವಲಪ್ಮೆಂಟ್ ಕಮಿಟಿ ಅಂತ ಮಾಡಿರ್ತಾರೆ.
SP ಬರ್ತಾರೆ, ಹ್ಞೂ, ಮತ್ತೆ ಸ್ವಲ್ಪ
ಅಭಿವೃದ್ಧಿ ಕಮಿಟಿ ಮಾಡೋಕೆ ಸರ್, ಅದನ್ನ ಪ್ರಪೋಸಲ್ ಏನ್ ಮಾಡ್ಬೇಕು ಅನ್ನೋದು ಎಸ್ಟಿಮೇಟ್ ಮಾಡಿಸಿ ಕಳಿಸಿದ್ರೆ ಅದು ಅಪ್ರೂವ್ ಮಾಡ್ತಾರೆ ಸರ್.
ಅಲ್ಲ, ಮಾಡಿದ್ರೆ ಪಾಪ
ಇವರು ಅಭಿವೃದ್ಧಿ ಕಮಿಟಿ ಮತ್ತೆ ಮಾಡ್ಬೇಕು ಸರ್.
ಹೋದಾಗ ಎಲ್ಲಿ ಅಭಿವೃದ್ಧಿ ಕಮಿಟಿಯಲ್ಲಿ?
ಹೇಳುವಂಥ
ನಾವು ಕಟ್ಟಬೇಕು, ನಾನು ಕಟ್ಟಬೇಕು.
ಮತ್ತೆ ಒಂದು ಕಿಲೋಮೀಟ್ರಿಗೆ ₹100 ಚಾರ್ಜ್.
ಈ ಫೈರ್ ಡ್ಯೂಟಿಯಲ್ಲಿ ಅದು
ಇಲ್ಲ ಸರ್, ಜಾತ್ರೆಯಿಂದ.
ಕೊಡಿ ಅಂತ ನಾನು ಕೇಳಿದೆ ಸರ್, ಆಗ್ಲೇ ಇಲ್ಲ. ಅದು ತುಂಬ ಅನುಕೂಲ ಆಗ್ತದೆ. ಯಾಕೆಂದ್ರೆ ನಾವು ಸಾಹೇಬ್ರನ್ನ ಕರ್ಕೊಂಡ್ ಬರ್ತೀವಿ, ಆಗ ತುಂಬ ತಿಕ್ಕಿರ್ತಾರೆ, ತಿಕ್ಕಿಷ್ಟು ಜನ ಇರ್ತಾರೆ ಅಲ್ಲಿ, ಸ್ನ್ಯಾಚಿಂಗು ಇನ್ನೊಂದು ಮತ್ತೊಂದು. ನಮಗೆ CC camera ಮುಖ್ಯ. ಮತ್ತೆ ಬ್ಯಾರಿಕೇಡ್ ಕಟ್ತಾರಲ್ಲ, ನಮ್ಮ ಪೊಲೀಸರು ಹೇಳಿದಾಗ ಒಂದು ಲೈನ್ ಏನಾದ್ರು ಹೆಚ್ಚಿಗೆ ಕಟ್ಟಬೇಕಾದಂಥ ಪ್ರಸಂಗದಲ್ಲಿ ಒಂದು ಲೈನ್ ಹೆಚ್ಚಿಗೆ ಕಟ್ಕೊಡ್ಲಿ, ಸಣ್ಣ ಪುಟ್ಟದಷ್ಟು.
ಅದು ನೀವು ರಿಕ್ವೆಸ್ಟ್ ಮೇಲೆ ನಾಳೆ ಬರ್ತಾ ಇರುತ್ತೆ.
ಅದು ಮೂವಬಲ್ ನಾನು ತೊಗೊಂಡ್ಬರ್ತೀನಿ. ಮೂವಬಲ್.
ಕಂದಾಯ ರಸೀದಿ ಕೊಡ್ತಾರಲ್ಲ, ರಸೀದಿ ಕೊಡ್ತಾರೆ.
ಇಲ್ಲ, ಒಂದ್ ನಿಮಿಷ. ಅದರಿಂದ ಎಲ್ಲ ಜಾತ್ರೆಗಳಲ್ಲಿ ಸಂಪ್ರದಾಯ
ಹೌದೌದು.
ಯಾವುದೇ ವೆಹಿಕಲ್ ಬರಲಿ, ಕಾರ್ ಬರಲಿ, ಆಮೇಲೆ ಮೋಟರ್ ಬೈಕ್, ಅದೊಂದು ಅವಕಾಶ ಸಿಗುತ್ತೆ ನಮಗೆ. ಬೇರೆ ರೆವೆನ್ಯೂ ಎಲ್ಲಿ ಸಿಗೋದಿಲ್ಲಲ್ಲ. ನೀವು ಅಪರೂಪಕ್ಕೆ ಹೋಗಿದ್ರು ವೆಹಿಕಲ್ ಬಂದ್ರೆ ಏನಾಗುತ್ತೆ?
ಸರ್, ಒಂದು ರೋಡ್ 100 ಹತ್ರ ವಸೂಲು ಮಾಡ್ತಾರೆ ಸರ್.
ಮಾಡೋದಿಲ್ಲ,
ಹೌದು.
ಗ್ರಾಮ ಪಂಚಾಯತ್.
ಇಲ್ಲ.